ಹಾಯ್, ನಮಸ್ತೆ ಗೆಳೆಯರೇ. ಇತ್ತೀಚಿನ ದಿನಗಳಲ್ಲಿ ಒಂದು ವಾಯುವನ್ನು ಅನೇಕ ಜನರನ್ನು ನರಳುತ್ತಿದ್ದಾರೆ. ಅದಕ್ಕೆ ನಿಮ್ಮ ಒಂದು ಮನೆಮದ್ದನ್ನು ಹೇಳುತ್ತಿದ್ದೇನೆ. ಭಾಳಷ್ಟು ಜನರು ಅವಾಗಿನ ಕಾಲದಲ್ಲಿ ಒಂದು ವಾಯುವನ್ನು ಇದ್ದಿಲ್ಲ. ಯಾಕಂದರೆ ಒಂದು ಮುತ್ತಾತ, ಅಜ್ಜಿಯರು, ನಮ್ಮ ತಾತ, ಮನೆಯವರು ಯಾರಿದ್ದರೂ ಕೂಡ ಅವರಿಗೆ ಯಾವ ನೀರು ಕುಡಿತಿದ್ದಂದರೆ ಹೇಳುತ್ತಿದ್ದೇನೆ. ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಹಾಂಡೆದಲ್ಲಿ, ಹಾಂಡೆ ಅಂತಾರೆ ಅದಕ್ಕೆ, ತಾಂಬೂರದ ಅಂತಾರೆ. ತಾಂಬೂರದಲ್ಲಿ ನೀರು ಕುಡಿದರೆ ನೀವು ಪ್ರತಿನಿತ್ಯ ಬೆಳಗ್ಗೆ ಆಗಿಬಿಟ್ರೆ ಒಂದು ದಿವಸ ನಡೀತದೆ ಅದು. ಬೆಳಗ್ಗೆ ಒಂದು ಹಂಗೆ ಗ್ಲಾಸ್ ಗ್ಲಾಸ್ ಕುಡಿದ್ರೆ ಒಂದು ವಾಯುವೂ ಬರೋದಿಲ್ಲ. ತಾಮ್ರದಲ್ಲಿ ನೀರು ಕುಡಿಬೇಕು. ಕುಡಿದ ತಕ್ಷಣ ನೀವು ನೋಡಬೇಕು, ಒಂದು ತಾಮ್ರದಂಥ ಒಂದು ಅಂಶ ಹೋಗಿ ಮೈಯಲ್ಲಿರುವಂಥ ಒಂದು ನಿಮ್ಮ ಏನಿರುತ್ತೆ ಭುಜ ನೋವು ಮತ್ತು ಹಿಂಬಡಿ, ಮೊಳಕಾಲು ನೋವು ಮತ್ತು ಅನೇಕ ನೋವುಗಳನ್ನು, ವಾಯುಗಳನ್ನು ಕಡಿಮೆ ಆಗುತ್ತದೆ. ತಾವು ಕೂಡ ಇದನ್ನು ಉಪಯೋಗ ಮಾಡಬೇಕು. ನಿಮ್ಮ ಸ್ನೇಹಿತರಿಗೆ ತೋರಿಸ್ಬೇಕು. ಅನೇಕ ನಿಮ್ಮ ಜನಗಳಿಗೆ, ನಿಮ್ಮ ಮನೆಯಲ್ಲಿಯೂ ಕೂಡ ನಿಮ್ಮ ವಯಸ್ಸಾಗಿರುವಂಥ ಅಜ್ಜಿ ಮತ್ತು ತಾತದರಿಗೆ ಕೇಳ್ಬೋದು. ಒಂದು ತಾಮ್ರ ಕುಡ್ದಂಥ ನೀರು ಕುಡಿದ್ರೆ ನಿಮ್ಮ ವಾಯುವನ್ನು ಕಡಿಮೆ ಆಗುತ್ತದೆ. ಇದರ ಬಗ್ಗೆ ನಾವು ಎಷ್ಟು ಬೇಕಂದರೆ ಅನೇಕವಾಗ ಹಿಂದಕ್ಕೆ ಮುತ್ತಾತನ ಕಾಲದಲ್ಲೂ ಇದು ಅವಾಗ ಎಲ್ಲ ಫಿಲ್ಟ್ರ್ ನೀರು ಗಿಲ್ಟ್ರ್ ನೀರು ಏನೂ ಇದ್ದಿಲ್ಲ ಅವಾಗ. ಈಗ ಇವಾಗ ಫಿಲ್ಟ್ರ್ ನೀರು ಗಿಲ್ಟ್ರ್ ನೀರು, ಅವಾಗ ಫಿಲ್ಟ್ರ್ ನೀರು ಇರ್ಲಿಕ್ಕಂದರೂ ಈ ತಾಮ್ರ ನೀರು ಕುಡ್ದ ನೀರನ್ನು ಕುಡಿದಾಗ ಅನೇಕ ಜನರಿಗೆ ಏನೋ ಒಂದು ಮೊಳಕಾಲು ನೋವಲ್ಲೇ ಆಗಿರಲಿ, ಇನ್ನತಕ್ಕವರೆಗೆ ಮೊಳಕಾಲು ನೋವು ಇರಲಿಲ್ಲ, ಭುಜ ನೋವು ಇರಲಿಲ್ಲ, ಏನೂ ಇರಲಿಲ್ಲ. ನೋಡಿ, ಅವಾಗ ನಾವು ಮೈ ತೊಕ್ಕೊಬೇಕಂದ್ರೆ ಕೂಡ ಒಂದು ನಾವು ತಾಮ್ರ ಕೊಡದಲ್ಲಿ ನೀರು ಕಾಸ್ಕೊಂಡೆ ನಾವು ಮೈ ತೊಕ್ಕೊತಿದ್ದೆವು. ಏಕೆಂದರೆ ಸಣ್ಣ ಮಕ್ಕಳು ನಾವು ಮೈ ತೊಳಿಸ್ಬೇಕಂದ್ರೆ ಇದೇ ನಾವು ಯೂಸ್ ಮಾಡ್ತಿದ್ದೆವು ಒಂದು ತಾಮ್ರ ಕೊಡದಲ್ಲಿ. ತಾಮ್ರ ಕೊಡದಲ್ಲಿ ನೀರು ಹಾಕಿ ನಾವು ಗರಂ ಆಗುವವರೆಗೂ ತನಕ ಕಾಸ್ಕೊಂಡು ಮೈ ತಕ್ಕೊತಿದ್ದೆವು. ಮೈ ತಕ್ಷಣ ತಕ್ಕ ಮೈ ಒಂಥರ ಹಳ್ಳಗ ಸಮಾಧಾನ ಅನಿಸ್ತಿತ್ತು. ಮೈ ತಕ್ಕೊಂಡ್ರು ಕೂಡ ಸಮಾಧಾನ ಆಗಿ ಒಳ್ಳೆಯ ರೀತಿಯಿಂದ ಮೈಯನ್ನು ಹಗುರಾಗಿರ್ತಿತ್ತು. ಹಗುರಾಗಿದ್ದ ತಕ್ಷಣ ನಾವು ದಿನ ಪ್ರತಿನಿತ್ಯ ನಮ್ಮ ಮನೆಯವರು ಕೂಡ ಸದ್ಯಕ್ಕೆ ನಾವು ಮನೆಯಲ್ಲಿ ಸದ್ಯಕ್ಕೆ ಅಂತ ಇನ್ನೇ ತನಕನೂ ಒಂದು ಯಾರಿಗೂ ವಾಯು ಪ್ರಾಬ್ಲಮ್ಮೇ ಇರುವುದಿಲ್ಲ. ನೀವು ಕೂಡ ನೀವು ಮನೆಯವರಿಗೆ ಇದನ್ನು ಯೂಸ್ ಮಾಡಿ. ಅನೇಕ ಈಗಿನ ಕಾಲದಲ್ಲಿ ಪ್ಲಾಸ್ಟಿಕ್ ಎಲ್ಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಆಗಿಬಿಟ್ಟಿದೆ. ಪ್ಲಾಸ್ಟಿಕ್ ಬಿಟ್ಟು ದಯವಿಟ್ಟು ಇದನ್ನು ಉಪಯೋಗ ಮಾಡಿ. ಹೆಲ್ತಿಗೂ ಚಲೋ, ನಿಮಗೂ ಚಲೋ, ನಿಮ್ಮ ಮಕ್ಕಳಿಗೂ ಚಲೋ. ಯಾಕೆಂದರೆ ವಾಯು ಬರೋದಿಲ್ಲ. ನೀವು ಅನೇಕ ಜನರು ರೊಕ್ಕ ಹಾಕಿರ್ತೀರಿ, ಅಥವಾ ಹಾಸ್ಪಿಟಲ್ಗೂ ಎಷ್ಟೋ ರೊಕ್ಕ ಹಾಕಿರ್ತೀರಿ, ಕಡಿಮೆ ಆಗಿರೋದಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ಯೂಸ್ ಮಾಡಿದ್ರೆ ನಿಮ್ಮ ವಾಯುಗುಣವನ್ನು ಕಡಿಮೆ ಆಗುತ್ತೆ, ಏನೂ ನೋವು ಇರೋದಿಲ್ಲ. ದಯವಿಟ್ಟು ಯೂಸ್ ಮಾಡಿ. ನಮಸ್ಕಾರ ಗೆಳೆಯರೇ, ದಯವಿಟ್ಟು ಸ್ಕಿಪ್ ಲಾರ್ದೆ ಕಡೆವರೆಗೂ ನೋಡಿ ವಿಡಿಯೋವನ್ನು.